ರೀ, ಯಾಕೆ ಹಿಂಗೆ ಅಡ್ಡ ನಿಂತ್ಕೊಂಡ್ರಿ? ನೋಡಿ, ಮಳೆ ಜಿನುಗ್ತಾನೆ ಇದೆ. ದಾರಿ ಬಿಡಿ, ಒಳಗಡೆ ಹೋಗ್ತೀನಿ. ಪಾಪ ಅತ್ತೆ ಕಾಯ್ತಿರ್ತಾರೆ, ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ.
ಲಕ್ಷ್ಮಿ, ನಿನ್ನ ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕನ್ಸುತ್ತೆ ನೋಡು. ನಿನ್ನ ಮಾತನ್ನು ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು.
ಹಾ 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 ಹಾ, ನೀವು ಮಾತಾಡ್ತಿದ್ರೆ ಮಾತಾಡ್ತಾನೆ ಇರ್ತೀರ. ಅಲ್ಲೋಡಿ, ಬಿಡ್ರಿ ಜಾಗನ.
ಹ್ಞೂ ಹ್ಞೂ ಬಿಡಲ್ಲ.
ನೀವು ಬಿಡಲ್ಲ ಅಂದರೆ ನಾನು ಒಳಗಡೆ ಹೋಗಕ್ಕೆ ಗೊತ್ತಿಲ್ವಾ? ಹ್ಞೂ, ಹೀಗೆ ನಿಂತೀರಿ ನೀವು. ಉಫ್, ಎಷ್ಟು ಮಳೆ. ಅತ್ತೆ ಎಲ್ಲಿರ್ಬೋದು? ಹೋಗಿ ಬಟ್ಟೆ ಬದಲಾಯಿಸ್ಕೊಂಬರೋಣ, ಆಮೇಲೆ ಅತ್ತೆಗೆ ಸ್ವಲ್ಪ ಸಹಾಯ ಮಾಡಬೇಕು. ಉಫ್ ಬಾ, ಏನು ಬಿಸಿ ಇದೆ. ಉಫ್, ಉಫ್, ಕೈಯೆಲ್ಲ ಬೆಂದೋಯ್ತು. ಅಯ್ಯೋ ಪಾಪ ಅತ್ತೆ, ಎಲ್ಲ ಅಡುಗೆನೂ ಇವರೇ ಮಾಡಿಟ್ಟಿದ್ದಾರೆ. ಈಗ ಸ್ವಲ್ಪ ತಡ ಆಗೋಯ್ತು. ಸ್ವಲ್ಪನೇನು, ಜಾಸ್ತಿನೇ ತಡ ಆಯಿತು. ಓ ಲಕ್ಷ್ಮಿ, ಬಾರಮ್ಮ, ಈಗ ಬಂದಾ?
ಸಾರಿ ಅತ್ತೆ.
ಯಾಕಮ್ಮ, ಏನಾಯ್ತು?
ಅತ್ತೆ, ನಾನಿವತ್ತು ಸ್ವಲ್ಪ ತಡ ಆಯ್ತಲ್ಲ ಬರೋದು. ಪಾಪ ಎಲ್ಲ ಅಡುಗೆ ನೀವೇ ಮಾಡಿಬಿಟ್ಟಿದ್ದೀರಾ, ಮುದ್ದೆನೂ ನೀವೇ ಕಟ್ಬಿಟ್ಟಿದ್ದೀರಲ್ಲ.
ಅಯ್ಯೋ ಬಿಡಮ್ಮ, ನೀನು ಬರೋದಕ್ಕೂ ಮುಂಚೆ ನಾನಲ್ವಾ ಮಾಡ್ತಾ ಇದ್ದಿದ್ದು?
ಇರ್ಬೋದು ಅತ್ತೆ, ಆದರೆ ನಾನು ಬಂದಮೇಲೂ ನೀವೇ ಮಾಡ್ತಿದ್ದೀರಲ್ಲ, ಬೇಜಾರಾಗ್ತಾಯಿದೆ. ನಾಳೆ ಅತ್ತೆ ಛತ್ರಿ ತೊಗೊಂಡು ಹೊರಟ್ಬಿಡ್ತೀನಿ. ಇವತ್ತು ಛತ್ರಿ ತೊಗೊಂಡು ಹೋಗಲಿಲ್ಲ, ಮರ್ತು ಹೋಗ್ಬಿಟ್ಟಿತ್ತು. ಅದಕ್ಕೆ ಮಳೆ ನಿಲ್ಲವರೆಗೂ ಕಾಯೋಣ ಅಂದ್ಬಿಟ್ಟು ಅಲ್ಲೇ ನಿಂತಿದ್ದೆ. ಹ್ಮ್, ಸಂಜೆ ಹಾಗೇ ಹೋಯಿತು. ಆಮೇಲೆ ಇವ್ರು ಬಂದು ಕರ್ಕೊಂಡು ಹೋಗಿದ್ದು. ನಾಳೆಯಿಂದ ಛತ್ರಿ ತೊಗೊಂಡು ಹೋಗ್ತೀನಿ, ಮಳೆ ಬಂದ್ರೂ ಪರವಾಗಿಲ್ಲ. ಹ್ಮ್, ಅಲ್ಲಿಂದ ಆಟೋ ಸ್ಟ್ಯಾಂಡ್ವರೆಗೂ ನಡ್ಕೊಂಡು ಬಂದು ಆಟೋ ಹತ್ಕೊ ಬಂದ್ಬಿಡ್ತೀನಿ. ಈ ಮಳೆಗೆ ಕ್ಯಾಬ್ಗಳು ಬುಕ್ ಆಗ್ತಿರ್ಲಿಲ್ಲ ಅತ್ತೆ, ಆಟೋನೂ ಸಿಗ್ತಾ ಇರಲಿಲ್ಲ.
ಹೋಗ್ಲಿ ಬಿಡಮ್ಮ ಲಕ್ಷ್ಮಿ, ನಾನೇನು ಕೋಪ ಮಾಡ್ಕೊಂಡಿಲ್ಲ. ನಮಗಂತೂ ಇಂಥ ಅವಕಾಶ ಸಿಗ್ಲಿಲ್ಲ ದುಡಿಯೋ ಥರ. ಮನೇಲಿದ್ದು ಟೈಮ್ ಪಾಸ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ? ಒಂದು ನಾಲ್ಕು ಕಾಸು ದುಡಿದ್ರೆ ನಮಗೂ ತಿಳುವಳಿಕೆ ಹೆಚ್ಚಾಗುತ್ತೆ. ಹೆಣ್ಮಕ್ಳು ದುಡಿಬೇಕು, ಕಲಿಬೇಕು.
Thanks ಅತ್ತೆ, ಇಷ್ಟು ಸಪೋರ್ಟ್ ಮಾಡ್ತೀರಾ. ಆ, ಇನ್ನೇನಾದರೂ ಮಾಡೋದಿದೆಯಾ ಅತ್ತೆ? ನಾನು ಮಾಡಲಾ?
ಅಯ್ಯಯ್ಯೋ, ಏನಿಲ್ಲಮ್ಮ, ಮಾಡೋದೇನಿಲ್ಲ. ಸಾಂಬಾರು ಬಿಸಿ ಇಟ್ಟಿದ್ದೀನಿ, ಆ, ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ಬಿಡೋಣ.
ಹಾಂ ಸರಿ ಅತ್ತೆ, ನಾನು ತೊಗೊಂಡು ಹೋಗ್ಲಾ?
ಹ್ಞೂ, ನಿಮ್ಮ ಮಾವ ಕೂತಿದ್ದಾರೆ ಸೋಫಾ ಹತ್ರ. ಹ್ಮ್, ರವಿ ಇಲ್ಲೋದಾ?
ಅತ್ತೆ, ಅವರು ರೂಮಿಗೆ ಹೋದರು ಕೈಕಾಲು ಮುಖ ತೊಳ್ಕೊಳಕ್ಕೆ.
ಹಾಂ, ರವಿನೂ ಬಂದ್ಬಿಡ್ತಾನೆ, ಅವನಿಗೂ ಸೇರಿಸಿ ತಗೊಂಡು ಹೋಗೋಣ. ನಿಮ್ಮ ಮಾವಂಗೆ ಕೊಡೋಗಮ್ಮ. ಸರಿ ಅತ್ತೆ.
ತಗೊಳ್ಳಿ ಮಾವ.
ಹ್ಞೂ, ಕೊಡಮ್ಮ, ಕೊಡು ಕೊಡು ಕೊಡು.
ಏನಮ್ಮ ಲಕ್ಷ್ಮಿ, ಡ್ಯೂಟಿ ಮುಗೀತಾ?
ಹಾಂ ಮಾವ, ಮುಗೀತು. ತುಂಬ ಮಳೆ ಮಾವ, ಬರೋದು ಅದಕ್ಕೆ ಲೇಟಾಗೋಯ್ತು. ನಾನು ಕ್ಯಾಬ್ ಬುಕ್ ಮಾಡೋಣ ಅಂತ ಟ್ರೈ ಮಾಡಿದೆ, ಯಾವುದೂ ಸಿಗಲಿಲ್ಲ.
ಹ್ಞೂ, ತುಂಬ ಮಳೆ. ನಾನೇ ಬರೋಣ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ರವಿ ಬಂದ. ಏನು ನೆನೆದಿಲ್ಲ ಅಲ್ವೇನಮ್ಮ?
ಇಲ್ಲ ಇಲ್ಲ ಮಾವ, ನೆನೆದಿಲ್ಲ. ಸ್ಕೂಲ್ ಹತ್ರನೇ ಇದ್ದೆ, ಇವ್ರು ಬಂದಮೇಲೆ ನಾನು ಬಂದಿದ್ದು.
ಹ್ಞೂ, ನಾಳೆಯಿಂದ ಮರಿತೀನಿ ಛತ್ರಿ ತೊಗೊಂಡೋಗಮ್ಮ.
ಹ್ಞೂ ಮಾವ, ನಾಳೆಯಿಂದ ತೊಗೊಂಡು ಹೋಗ್ತೀನಿ.
ಇಲ್ಲ ಅಂತಂದರೆ ಒಂದು ಗಾಡಿ ತೊಗೊಬಿಡಮ್ಮ, ಗಾಡಿ ಓಡ್ಸಕ್ಕೆ ಬರುತ್ತಾ?
ಅಯ್ಯೋ ಇಲ್ಲ ಮಾವ, ನನಗೆ ಗಾಡಿ ಓಡಿಸೋದಕ್ಕೆ ಬರಲ್ಲ. ನಮ್ಮ ಮನೇಲಿ ಗಾಡಿ ಇರಲಿಲ್ಲ ಮಾವ, ಅದಕ್ಕೆ ಕಲ್ತಿಲ್ಲ.
ಹ್ಞೂ, ಅದೇನು ಮಹಾ ಕಷ್ಟ ಏನಲ್ಲ ಬಿಡಮ್ಮ, ಕಲ್ತ್ಕೋಬೋದು. ಏನಪ್ಪ ಏನೋ ಕಲ್ತ್ಕೋಬೋದು ಅಂತ ಹೇಳ್ತಿದ್ದೀರಾ? ಏನಿಲ್ಲ ಕಣಪ್ಪ ರವಿ, ಲಕ್ಷ್ಮಿಗೆ ಗಾಡಿ ಓಡ್ಸಕ್ ಬರುತ್ತೇನಮ್ಮ ಅಂತ ಕೇಳಿದೆ, ಬರಲ್ವಂತೆ. ಅದಕ್ಕೆ ಅದೇನು ಬಿಡಮ್ಮ ಕಲ್ತ್ಕೋಬೋದು ಅಂತ ಹೇಳ್ತಿದ್ದೆ. ಓ, ಹಾಗಿದ್ರೆ ನಾನೇ ಹೇಳ್ಕೊಡ್ತೀನಿ ಬಿಡಪ್ಪ ಯಾವಾಗಾದ್ರೂ. ಗಾಡಿ ಕಲಿಯೋದೇನು ಕಷ್ಟ ಏನಲ್ಲ. ಹ್ಞೂ, ನಾನು ಅದನ್ನೇ ಹೇಳ್ತಾ ಇದ್ದೆ. ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿ ಬದುಕಿದ್ರೇನೆ ಒಂಥರ ಅವ್ರಿಗೂ ಒಂಥರ ಸೆಕ್ಯೂರ್ ಲೈಫು. ಹ್ಞೂ ಹೌದಪ್ಪ, ನಾನಂತೂ ಲಕ್ಷ್ಮಿಗೆ ಫುಲ್ ಇಂಡಿಪೆಂಡೆಂಟ್ ಆಗಿರೋದನ್ನ ಹೇಳ್ಕೊಟ್ಬಿಡ್ತೀನಿ. ಯಾವುದಕ್ಕೂ ನಾನು ರಿಸ್ಟ್ರಿಕ್ಷನ್ ಹಾಕೋದೇ ಇಲ್ಲ. ಅವಳಿಗೆ ಏನು ಇಷ್ಟನೋ, ಯಾವ್ದು ಸರಿ ಅನ್ಸುತ್ತೋ ಅದನ್ನೇ ಮಾಡಲಿ.
ಆಯ್ತು ಮಾವ, ಊಟ ಮಾಡಿ.
ಬಾರ ರವಿ, ಕೂತ್ಕೋ ಬಾ ಊಟ ಮಾಡೋದಕ್ಕೆ. ಮೀನು ಸಾರು ಮಾಡಿದಳು ಕಣಪ್ಪ ನಿಮ್ಮಮ್ಮ. ಹಾಗಿದ್ರೆ ಇವತ್ತು ಜಮಾಯಿಸ್ಬಿಡೋದೆ ಅಪ್ಪ. ಆಹಾ, ಮೀನು ಸಾರು ತಿಂದು ಎಷ್ಟು ದಿನ ಆಗಿತ್ತು.
ಅಷ್ಟೊಂದು ಇಷ್ಟನಾ ಮಾವ ನಿಮಗೆ?
ಹೂನಮ್ಮ, ನನಗೆ ರವಿಗೆ ಇಬ್ರಿಗೂ ಮೀನು ಸಾರು ಅಂದ್ರೆ ಮೀನು ಸಾರು ಅಂದರೆ ಸಾರು. ಹಾಂ, ನಿಮ್ಮ ಅತ್ತೆ ಮಾಡೋದಂತೂ ಮಸಾಲೆ ಅರಿತಾಳೆ. ಅಡುಗೆ ಮನೆಯಿಂದ ಇಲ್ಲಿವರೆಗೂ ಗಮ್ ಗುಡ್ತಾ ಇರುತ್ತೆ. ಎರಡು ದಿನ ಆದ್ರೂ ಆ ಗಮ್ ಇರ್ತದಲ್ಲ, ಅದು ಹೋಗೋದೇ ಇಲ್ಲ ನೋಡು. ಅಷ್ಟು ಚೆನ್ನಾಗಿರ್ತದೆ ಕಣಮ್ಮ. ಹುಡುಗ ನೀನು ಊಟ ಹಾಕೊಂಬಾ.
ರೀ, ನೀವು ಊಟ ಮಾಡಿ, ನಾನು ಲಕ್ಷ್ಮಿ ಆಮೇಲೆ ಕೂತ್ಕೊಂಡು ಊಟ ಮಾಡ್ತೀವಿ. ತಗೊಳ್ಳೋ ರವಿ, ಊಟ ಮಾಡು.
ಯಾಕಮ್ಮ, ಎಲ್ಲ ಒಟ್ಟಿಗೆ ಕೂತ್ಕೊಳ್ಳೋಣ.
ಏ ಇಲ್ಲ ಇಲ್ಲ, ನೀವು ಊಟ ಮಾಡ್ಕೊಳ್ರಿ, ನಾನು ಲಕ್ಷ್ಮಿ ಇಬ್ಬರು ಮಾತಾಡ್ತಾ ಕೂತ್ಕೊಂಡು ಊಟ ಮಾಡ್ತೀವಿ.
ಹೌದು ರೀ, ನೀವು ಊಟ ಮಾಡಿ, ನಾನು ಅತ್ತೆ ಊಟ ಮಾಡ್ತೀವಿ. ನಿಮಗೆ ಬಡ್ಸೋಕ್ಕೆ ಆಗ್ಲೆಲ್ಲ ಎದ್ದೋಗ್ಬೇಕಲ್ಲ, ಊಟಕ್ಕೆ ಕೂತ್ಕೊಂಡ್ರೆ ಪದೇ ಪದೇ ಎದ್ದೋದ್ರೆ ಈಗ ಚೆನ್ನಾಗಿರಲ್ಲ. ನೀವು ಗಂಡ್ಮಕ್ಳು ಊಟ ಮಾಡ್ಕೊಂಬಿಡಿ, ಆಮೇಲೆ ನಾನು ಅತ್ತೆ ಕೂತ್ಕೊಂಡು ಊಟ ಮಾಡ್ತೀವಿ.
ಹ್ಞೂ ಏನ್ರಮ್ಮ, ಆಯಿತು ನಿಮ್ಮ ಇಷ್ಟ. ನನಗಂತೂ ಭಾರಿ ಹೊಟ್ಟೆ ಹಸಿತದೆ, ಮೀನು ಸಾರು ಬೇರೆ, ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ. ಮೊದಲು ಬಾರಿಸ್ಬಿಡ್ಬೇಕು. ಏನಪ್ಪ ರವಿ, ಬಾರಿಸು ಬಾರಿಸು. ಹ್ಞೂನಪ್ಪ, ನನಗೂ ಹೊಟ್ಟೆ ಹಸಿತಾಯ್ತು. ಚಳಿಗೂ ಅದಕ್ಕೂ ಅಮ್ಮ ಮೀನು ಸಾರು ಬೇರೆ ಮಾಡಿರೋದು. ಎರಡು ಮುದ್ದೆ ಅಲ್ಲ, ಹ್ಞೂ ನಾಲ್ಕು ಮುದ್ದೆ ತಿನ್ಬೇಕು ಅನಿಸ್ತಾ ಇದೆ.
ಓ ಲಕ್ಷ್ಮಿ, ಮೀನು ಸಾರು ಚೆನ್ನಾಗಿತ್ತೇನಮ್ಮ?
ಹೌದತ್ತೆ, ತುಂಬ ಚೆನ್ನಾಗಿತ್ತು. ಮಸಾಲೆ ನೀವೇ ರುಬ್ ಮಾಡ್ತೀರಂತೆ. ನಾವೆಲ್ಲ ಅಮ್ಮ ಪ್ಯಾಕೆಟ್ ತಂತಾ ಇದ್ರು ಅವಾಗ. ನಾವು ಅತಿ ಹೆಚ್ಚಾಗೇನು ಮೀನು ಸಾರು ಮಾಡ್ತಿರ್ಲಿಲ್ಲ, ಅಪರೂಪನೇ, ಮನೆಯೆಲ್ಲ ವಾಸನೆ ಇರುತ್ತೆ ಅಂತ. ಆದರೆ ನೀವು ಮಾಡೋ ಮೀನು ಸಾರು ಮನೆಯೆಲ್ಲ ಏನೋ ಅಷ್ಟು ಕೆಟ್ಟ ವಾಸನೆ ಬರೋದಿಲ್ಲ, ಹೊಲ್ಸ್ತಾರ. ಅಷ್ಟು ನೀಟಾಗಿ ಗಮ್ ಅಂತ ಇರುತ್ತೆ, ಮಸಾಲೆ ಮಸಾಲೆ ಥರ. ಹೇಗತ್ತೆ ಇದು, ಇಷ್ಟು ಚೆನ್ನಾಗಿ ಹೇಗೆ ಮಸಾಲೆ ಮಾಡ್ಕೊಳ್ಳೋದು?
ಅದಕ್ಕೆ ಎಲ್ಲ ಟ್ರಿಕ್ಸ್ ಇರುತ್ತಮ್ಮ. ಮೀನು ಸಾರು ಹೊಲ್ಸ್ ಬರಬಾರ್ದು ವಾಸನೆ ಅಂತ ಅಂದರೆ ಹುಣಸೆಹಣ್ಣು ಜಾಸ್ತಿ ಹಾಕಬೇಕು, ಆಗ ಒಳ್ಳೆ ರುಚಿ ಇರುತ್ತೆ ನೋಡು. ಟೊಮೆಟೊ ಹಣ್ಣು ಹಾಕ್ಬಾರ್ದು, ಕೆಟ್ಟ ವಾಸನೆ. ಹುಣಸೆಹಣ್ಣು ಹಾಕಿದ್ರೆ ಆಹಾ, ಹುಳಿ ಹುಳಿಯಾಗಿ ಚಳಿಗೆ ತಿಂತಾ ಇದ್ರೆ ಇನ್ನೂ ತಿಂತಾ ಇರ್ಬೇಕು ತಿಂತಾ ಇರ್ಬೇಕು ಅಂತ ಅನ್ಸ್ಬಿಡ್ಬೇಕು. ಆಮೇಲೆ ಕೆಲವೊಂದು ರುಬ್ಬೋದಕ್ಕೆ ನಾನು ಏನೇನೋ ಹಾಕೋತೀನಿ, ನಿನಗೆ ಮಾಡ್ತಾ ಹೇಳ್ಕೊಡ್ತೀನಿ ಬಿಡು. ಇವತ್ತು ಸ್ವಲ್ಪ ನೀನು ಬೇಗ ಬಂದ್ಬಿಟ್ಟಿದ್ದಿದ್ರೆ ನೀನು ನೋಡ್ಕೋಬೋದಿತ್ತು ಹೆಂಗೆ ಮಾಡ್ತೀನಿ ಅನ್ನೋ ಅಂತ. ಸ್ವಲ್ಪ ಲೇಟ್ ಆಯಿತು, ಇರಲಿ ಬಿಡು, ಇನ್ನೊಂದಿನ ಯಾವಾಗಾದ್ರೂ ಮಾಡಿದಾಗ ನೋಡ್ಕೊಳ್ಳುವಂತೆ. ಆಮೇಲೆ ಈ ಗಂಡ್ಮಕ್ಳನ್ನ ನಾವು ಹೊಲ್ಸ್ಕೋಬೇಕಂತಂದ್ರೆ ಅಡುಗೆಲೇ ಹೊಲ್ಸ್ಕೋಬೇಕು.
ಹೌದಾ ಅತ್ತೆ?
ಹ್ಞೂ, ಗಂಡು ಮಕ್ಳಿಗೆ ತಿನ್ಬೇಕು ತಿನ್ಬೇಕನ್ನೋದು ತುಂಬ ಹುಚ್ಚಿರುತ್ತೆ. ಹ್ಞೂ, ಎಲ್ಲಿ ರುಚಿ ಸಿಗುತ್ತೋ ಅಲ್ಲಿಗೆ ಹೋಗ್ತಾರೆ ಅವರು. ರುಚಿ ರುಚಿಯಾಗಿ ಹೆಂಡತಿ ಮನೇಲಿ ಮಾಡಾಕ್ಬಿಟ್ರೆ ಮನೆ ಬಿಟ್ಟು ಆಚೆಗೆ ಹೋಗಲ್ಲ, ಕೆಲಸದಿಂದ ನೆಟ್ಟಗೆ ಮನೆಗೆ ಬಂದ್ಬಿಡ್ತಾರೆ.
ಅದ್ಯಾಕತ್ತೆ ಹಾಗೆ? ಅಲ್ಲ, ಹೊರಗಡೆನೂ ತಿನ್ನಕ್ಕೆ ಸಿಗುತ್ತಲ್ವಾ? ಅಲ್ಲಿಂದ ರುಚಿಯಾಗಿ ಏನೇನೋ ಹಾಕಿ ಎಲ್ಲ ಮಾಡಿರ್ತಾರೆ.
ಅಯ್ಯೋ, ಗೊತ್ತಿಲ್ಲ ನಮಗ ಅದೇ. ಹೋಟ್ಲೂಟ ಹೋಟ್ಲೂಟನೇ, ಮನೆ ಊಟ ಮನೆ ಊಟನೇ. ಮನೆ ಊಟದಲ್ಲಿರೋ ಆರೋಗ್ಯ ಮತ್ತು ಪ್ರೀತಿ ಹೊರಗಡೆ ಸಿಗುತ್ತಾ? ಹೊರಗಡೆ ದುಡ್ಡು ಕೊಟ್ರೆ ಮಾತ್ರ ಊಟ. ಅದು ಟೇಸ್ಟ್ ಪೌಡ್ರ್ ಅಂತೆ, ಅದು ಇದು ಹಾಳಮೊಳ ಅಂತ ಹಾಕ್ಬಿಟ್ಟು ಆರೋಗ್ಯ ನಿನ್ನ ಹಾಳು ಮಾಡ್ತಾರೆ. ಆದರೆ ಮನೇಲಿ ಪ್ರೀತಿ ಸಿಗುತ್ತೆ, ಒಳ್ಳೆ ಊಟ ಸಿಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು. ನಮ್ಮ ರವಿನೂ ಅಷ್ಟೇ, ಚಿಕ್ಕ ವಯಸ್ಸಿಂದನೂ ಹೊರಗಡೆ ಊಟ ಅಷ್ಟು ಅಭ್ಯಾಸ ಮಾಡ್ಕೊಂಡಿಲ್ಲ, ನಾವು ಮಾಡಿಸೂ ಇಲ್ಲ. ಅದಕ್ಕೆ ನೋಡು, ಇವ್ರ ತಂದೆ ಬೇರೆ ದೇಶದಲ್ಲಿದ್ರು ನಾನು ನಿನ್ನ ಜೊತೆನೇ ಸೇರ್ಕೊಂಡೆ. ಯಾಕಂದ್ರೆ ಮಗ ಹೋಟ್ಲೂಟ ತಿಂದು ಹೊಟ್ಟೆ ಕೆಡಿಸ್ಕೊಂಬಾರ್ದಲ್ವಾ. ಅವ್ನು ದೊಡ್ಡವನಾಗಿದ್ದಾನೆ ಸರಿ, ಹೋಟ್ಲೂಟ ತಿನ್ಬೋದು, ಇಲ್ಲ ಅವರೇ ಮಾಡ್ಕೊಬೋದು. ಅವರೆಲ್ಲ ಮಾಡಿಕೊಂಡು ತಿಂದು ರೆಡಿಯಾಗಿ ಆಫೀಸ್ಗೆ ಹೋಗೋದು ಅಷ್ಟರಲ್ಲೇ ಇದೆ. ಅದಕ್ಕೆ ಎಷ್ಟೇ ವಯಸ್ಸಾದರೂ ತಾಯಿ ಜವಾಬ್ದಾರಿ ಇರುತ್ತಲ್ಲಮ್ಮ. ಕಷ್ಟಪಟ್ಟವರು ಜನ್ಮ ಕೊಟ್ಟಿರ್ತೀವಿ, ಅವ್ರ ಆರೋಗ್ಯ ಕೂಡ ನಮ್ಮ ಕೈಲೇ ಇರುತ್ತೆ. ಅಂದರೆ ಪಾಪ ನಿಮ್ಮ ಮಾವಂಗೆ ಅಲ್ಲಿ ಕಷ್ಟ ಆಯಿತು. ಯಾಕೆ ನಿಮ್ಮ ಮಾವನ್ನ ಅಲ್ಲಿ ಬಿಟ್ಟೆ ಯಾಕೆ ಅಂತ ಅಂದರೆ, ನಿಮ್ಮ ಮಾವ ಹೋಟೆಲ್ ಊಟ ತಿನ್ನಲ್ಲ, ಮನೆಯಲ್ಲೇ ಮಾಡ್ಕೋತಾರೆ ಅವರೇನೆ.
ಹೌದೇನತ್ತೆ? ಅಲ್ಲ, ಮಾವಂಗೆ ಕಷ್ಟ ಆಗ್ಲಿಲ್ವಾ ಈ ವಯಸ್ಸಲ್ಲಿ ಮನೇಲೇ ಮಾಡ್ಕೊಳ್ಳೋದು?
ಕಷ್ಟ ಅನ್ನೋದಕ್ಕಿಂತ ಇಷ್ಟಪಟ್ಟು ಮಾಡಿದ್ರೆ ಯಾವುದು ಕಷ್ಟ ಅನ್ಸಲ್ಲ ಅಂತ ನಿಮ್ಮ ಮಾವನೇ ಎಷ್ಟು ಸತಿ ಹೇಳಿದಾರಮ್ಮ. ನಾನು ಮದುವೆ ಆಗಿ ಬಂದ್ನಲ್ಲ ಮನೆಗೆ, ಅವಾಗ ನಿಮ್ಮ ಮಾವನೇ ನನಗೆ ಅಡುಗೆ ಮಾಡೋದು ಹೇಳ್ಕೊಟ್ಟಿದ್ದು.
ಹೌದತ್ತೆ?
ಹ್ಮ್, ನಿಮ್ಮ ಮಾವನೇ ಹೇಳ್ಕೊಟ್ಟಿರೋದು. ಇವತ್ತು ಮಾಡಿರೋ ನನ್ನ ಮೀನ್ ಸಾರು ಕೂಡ ಅವರೇ ಹೇಳ್ಕೊಟ್ಟಿರೋದು.
ಆಶ್ಚರ್ಯ ಅತ್ತೆ, ಮಾವಂಗೆ ಇಷ್ಟೆಲ್ಲ ಗೊತ್ತಾ?
ಎಲ್ಲ ಗೊತ್ತಮ್ಮ, ಅವರೊಂಥರ ಸಕಲ ಕಲಾವಲ್ಲಭರು ಅಂತಾರಲ್ಲ ಹಾಗೆ ಎಲ್ಲ ಕಲೆ ಗೊತ್ತು ನೋಡು. ಹೋಗ್ತಾ ಹೋಗ್ತಾ ನಿಂಗೆ ಗೊತ್ತಾಗುತ್ತೆ ಬಿಡು. ಆಮೇಲೆ ನಿನ್ ಗಂಡ ಅವೇನು ಕಮ್ಮಿ ಇಲ್ಲ, ಅವನಿಗೂ ಎಲ್ಲ ಗೊತ್ತಿದೆ. ನಾನು ಅಡುಗೆ ಮಾಡುವಾಗ ಕೆಲಸ ಮಾಡುವಾಗ ಅವನು ಕೂಡ ಹೆಲ್ಪ್ ಮಾಡ್ತಿದ್ದ ನನಗೆ. ಅವನು ನೋಡ್ಕೊಂಡಿರ್ತಾನೆ ಹೇಗೆ ಮಾಡಬೇಕು ಅಂತ. ಇಂಥದ್ದು ಗೊತ್ತಿಲ್ಲ ಅನ್ನಂಗಿಲ್ಲ ಗೊತ್ತಾ ಅವ್ರಿಗೆ.
ಪರವಾಗಿಲ್ಲ ಅತ್ತೆ, ನೀವು ಗ್ರೇಟ್, ಇಷ್ಟೆಲ್ಲ ಹೇಳ್ಕೊಟ್ಟಿದ್ದೀರಲ್ಲ.
ಹ್ಞೂ ಮತ್ತೆ ಹೆಣ್ಮಕ್ಳಿದ್ರೆ ಹೇಳ್ಕೊಡ್ತಿರ್ಲಿಲ್ವಾ? ಹೆಣ್ಮಕ್ಳಲ್ಲಿ ಗಂಡು ಮಕ್ಳಾಗ್ಲಿ ಎಲ್ಲದರಲ್ಲೂ ಆದಷ್ಟು ಇಂಡಿಪೆಂಡೆಂಟ್ ಆಗಿರಬೇಕು. ನೀನು ಅಷ್ಟೇನಮ್ಮ, ನೀನು ಕೆಲ್ಸಕ್ಕೆ ಹೋಗ್ತೀನಿ ಅಂದ ತಕ್ಷಣ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ಅವಾಗೆಲ್ಲ ನಮಗೆ ಭಯ, ಆಚೆ ಹೋದ್ರೆ ಏನಾಗುತ್ತೋ ಅಂತ. ಅದಕ್ಕೆ ಮನೆಯಲ್ಲೇ ಉಳ್ಕೊಬಿಟ್ವಿ. ಆದರೆ ಇವಾಗ ಕಾಲ ತುಂಬ ಬದಲಾಗಿದೆ ಅಲ್ವಾ? ಹೆಣ್ಮಕ್ಳು ಗಂಡ್ಮಕ್ಳು ಥರ ದುಡಿತಾರೆ, ಸಂಪಾದನೆ ಮಾಡ್ತಾರೆ, ಆಸ್ತಿ ಮಾಡ್ತಾರೆ, ಇಂಡಿಪೆಂಡೆಂಟ್ ಆಗಿರ್ತಾರೆ. ಅದಕ್ಕೆ ನಾವು ಯಾವುದಕ್ಕೂ ತಡೆಯಕ್ಕೆ ಹೋಗಲ್ಲ.
ಅಂದ್ರು ಅತ್ತೆ, ನಿಮ್ಮ ಮಗ ಅಂತೂ ನನ್ನ ಅಷ್ಟು ಯಾಮಾರಿಸ್ಬಿಟ್ರು ಗೊತ್ತಾ? ರಾಕೇಶ್ ಇವರೇ, ರವಿನೂ ಇವರೇ, ಎಷ್ಟೆಲ್ಲ ಯಾಮಾರಿಸಿದಾರೆ ನನಗಂತೂ. ನಾಟಕನೂ ಸಖತ್ತಾಗಿ ಆಡ್ತಾರೆ.
ಹ್ಞೂ ಹೌದಮ್ಮ, ಹೋಗ್ಲಿ ಬಿಡು, ಆಗಿದ್ದಾಗೋಯ್ತು. ಹಾಗೋ ಈಗೋ ಒಳ್ಳೆ ಮನೆಗೆ ಬಂದು ಸೇರಿದ್ಯಾ ತಾನೆ? ನೀನಿಲ್ಲಿ ಖುಷಿಯಾಗಿದ್ಯಾ ತಾನೆ?
ಹೌದತ್ತೆ, ನಾನಿಲ್ಲಿ ತುಂಬ ಖುಷಿಯಾಗಿದ್ದೀನಿ. ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅನಿಸುತ್ತೆ ನಿಮ್ಮಂಥ ಅತ್ತೆ ಮಾವ ಇವ್ರ ಥರ ಗಂಡನ ಪಡೆಯೋದಕ್ಕೆ.
ಇದೆಲ್ಲ ದೇವ್ರಿಚ್ಛೆನಮ್ಮ, ಯಾರ್ಯಾರು ಎಲ್ಲೆಲ್ಲಿ ಸೇರ್ಬೇಕೋ ಅಲ್ಲೇ ಸೇರೋದು. ಅಂದಾಗೆ ನಿಮ್ಮ ಅಜ್ಜಿದೇನಾಯ್ತು? ಅದೇನೋ ಬಿಗ್ ಬಿಗ್ ಬಾಸ್ಗೆ ಹೋಗ್ತೀನಿ ಅಂತಿದ್ರಲ್ಲ, ಹೋದ್ರಾ?
ಹೌದತ್ತೆ, ಹೋಗಿದ್ದಾರೆ. ಆಲೇ ಪ್ರೋಗ್ರಾಮ್ ಶುರುವಾಗಿದೆ. ಒಂದು ಎಪಿಸೋಡ್ ಆಲ್ರೆಡಿ ನೋಡಿದೆ ನಾನು. ಅಯ್ಯೋ, ನಿಮಗೂ ತೋರಿಸ್ತೀನಿ ರೀ, ನಾಳೆ ತೋರಿಸ್ಕೊಡ್ತೀನಿ.
ಹೌದಾ, ಪರವಾಗಿಲ್ವೇ, ಈ ವಯಸ್ಸಲ್ಲೂ ಹೋಗಿದ್ದಾರಲ್ಲ. ಹ್ಞೂ ಮಾಡಲಿ ಮಾಡಲಿ. ನಾನು ನಾಲ್ಕು ಜನ ಜೊತೆ ಹೇಳ್ಕೊಬೋದು, ನನ್ನ ಸೊಸೆಯವ್ರ ಅಜ್ಜಿ ಬಿಗ್ ಬಾಸ್ಗೆ ಹೋಗಿದ್ದಾರೆ ಗೊತ್ತಾ ಅಂತ. <laughs> ಹಾಗೆ ಯಾವಾಗ ಹೋಗ್ತಿದ್ದೀರಮ್ಮ ನಿಮ್ಮ ಮನೆಗೆ?
ಅದು ಅತ್ತೆ, ಅಪ್ಪ ಮನೆ ಇಡ್ಸಿದಾರಲ್ಲ, ಇನ್ನೇನು ಮುಗಿಯುತ್ತೆ, ಪ್ಲಾಸ್ಟಿಂಗ್ ಒಂದು ಮಾಡಬೇಕಂತೆ. ಅಮ್ಮ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಒಂದ್ಸರಿ ಕೇಳಿ ನೋಡ್ತೀನಿ.
ಹ್ಞೂ ಕೇಳು, ಯಾಕಂದರೆ ಮೊದಲನೇ ಶಾಸ್ತ್ರ ಮುಗಿಬಿಡಬೇಕು. ಎಷ್ಟು ದಿನ ಅಂತ ಪಾಪ ನೀನು ನನ್ನ ಜೊತೆ ಮಲ್ಕೋತೀಯ? ಹ್ಞೂ ಹ್ಞೂ ಜೊತೆಲಿ ಇರಬೇಕು ಗಂಡ ಹೆಂಡತಿ, ಕೂಡಿ ಬಾಳ್ಬೇಕು, ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಆದಷ್ಟು ಬೇಗ ಹೋಗಿ ಬರ್ರಿ.
ಹ್ಞೂ ಸರಿ ಅತ್ತೆ, ಆಯಿತು.
ಸರಿ ಸರಿ, ನಾಳೆ ಶನಿವಾರ ಅಲ್ವಾ? ಸ್ಕೂಲೇನು ಅರ್ಧ ಸ್ಕೂಲ್ ಇರುತ್ತಾ ಫುಲ್ ಸ್ಕೂಲ್ ಇರುತ್ತಾ?
ಇಲ್ಲ ಅತ್ತೆ, ನಾಳೆ ಅರ್ಧ ಸ್ಕೂಲ್ ಇರುತ್ತೆ, ಮಧ್ಯಾಹ್ನ ಕಾಲೇ ಬಂದ್ಬಿಡ್ತೀನಿ ನಾನು.
ಹ್ಞೂ ಬಾರಮ್ಮ, ಮತ್ತೆ ಹೊರಗಡೆ ಹೋಗ್ಬಿಟ್ಟು ಬರೋಣ ಸ್ವಲ್ಪ ಮಾರ್ಕೆಟಿಗೆ. ಮನೇಲಿ ಸ್ವಲ್ಪ ಐಟಮ್ಗಳು ಖಾಲಿ ಆಗ್ಬಿಟ್ಟಿದೆ. ನಾನು ನೀನು ಇಬ್ಬರೇ ಹೋಗ್ಬಿಟ್ಟು ತಗೊಬರೋಣ, ಬರ್ತೀಯಲ್ವಾ?
ಹ್ಞೂ ಅತ್ತೆ, ನಡೀರಿ ಹೋಗಿ ಬರೋಣ.
ಸರಿ ಸರಿ ಆಯ್ತು, ಮಲ್ಕೋ, ಬೇಗ ಮಲ್ಕೊಂಡು ಬೇಗ ಎದ್ದೇಳ್ಬೋದು.
ಹ್ಞೂ ಆಯ್ತತ್ತೆ.